ಎಲ್ಲರಿಗೂ ನಮಸ್ಕಾರ. Vchithra Diary YouTube ಚಾನೆಲ್ಗೆ ಸ್ವಾಗತ. ನಾನು ಚಿತ್ರ ವೆಂಕಟೇಶ್. ಸ್ನೇಹಿತರೆ, ಅಣ್ಣ ತಮ್ಮರಾಗಿ ಹುಟ್ಟಿದ ಗರುಡ ಮತ್ತು ಸರ್ಪ ಶತ್ರುಗಳಾಗಿದ್ದು ಹೇಗೆ? ಸರ್ಪಗಳಿಗೇಕೆ ಎರಡು ನಾಲ್ಗೆ? ಗರುಡ ಹಾವನ್ನೇ ತನ್ನ ಆಹಾರವಾಗಿ ಮಾಡಿಕೊಂಡ ಕಾರಣ ಏನ್ ಗೊತ್ತಾ? ಈ ವಿಷಯವಾಗಿ ಇಂದು ನಮ್ಮ ಚಾನೆಲ್ನಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಮೇಲೆ ಕಾಣ್ತಿರುವ ಬೆಲ್ ಐಕಾನ್ ಒತ್ತಿ. ದಕ್ಷ ಪ್ರಜಾಪತಿ. ದಕ್ಷ ಪ್ರಜಾಪತಿ ತನ್ನ ಮುದ್ದಿನ ಇಬ್ಬರು ಮಕ್ಕಳಾದ ವಿನೀತಾ ಹಾಗೂ ಕದ್ರುವಿಗೆ ಮದುವೆ ಮಾಡುವ ಯೋಚನೆ ಮಾಡ್ತಿರ್ತಾರೆ. ಇದೇ ಸಮಯಕ್ಕೆ ಕಶ್ಯಪ ಋಷಿಗಳ ಕೀರ್ತಿ ಭುವನದೆಲ್ಲೆಡೆ ಹರಡಿರುತ್ತೆ. ತನ್ನ ಮಕ್ಕಳಿಗೆ ಇವರೇ ಸರಿಯಾದ ವರನೆಂದು ಅವರು ನಿರ್ಧಾರ ಮಾಡಿ ತನ್ನ ಇಬ್ಬರು ಮಕ್ಕಳಾದ ವಿನೀತಾ ಮತ್ತು ಕದ್ರುವಿಗೆ ಕಶ್ಯಪರನ್ನ ಕೊಟ್ಟು ಮದುವೆ ಮಾಡ್ತಾರೆ. ಋಷಿ ಕಶ್ಯಪರು ತನ್ನ ಇಬ್ಬರು ಮಡದಿಯರಿಗೆ ಒಂದೊಂದು ವರವನ್ನ ಕೊಡುವುದಾಗಿ ಹೇಳ್ತಾರೆ. ಈ ಸಮಯದಲ್ಲಿ ಕದ್ರು ತನಗೆ 1000 ಮಕ್ಕಳ ವರ ಬೇಕು ಅಂತ ಕೇಳ್ತಾಳೆ. ಈ ಬೇಡಿಕೆಯನ್ನ ನೋಡಿದ ವಿನೀತಾ ತನಗೆ 1000 ಮಕ್ಕಳ ಅವಶ್ಯಕತೆ ಇಲ್ಲ, ಇಬ್ಬರು ಮಕ್ಕಳು ಸಾಕು. ಆದರೆ ಆ ಇಬ್ಬರು ಮಕ್ಕಳು ಕದ್ರುವಿನ 1000 ಮಕ್ಕಳಿಗಿಂತ ಹೆಚ್ಚು ಶಕ್ತಿಶಾಲಿಯಾಗಿ ಗುಣವಂತರಾಗಿರ್ಬೇಕು ಅಂತ ಕೇಳ್ತಾರೆ. ಈ ಇಬ್ಬರ ಮಾತನ್ನ ಕೇಳಿದ ಋಷಿ ಕಶ್ಯಪರು ಇಬ್ಬರಿಗೂ ಅಸ್ತು ಅಂತ ಹೇಳ್ತಾರೆ. ಈ ಸಮಯದಲ್ಲಿ ಕದ್ರುವಿಗೆ 1000 ಮೊಟ್ಟೆಗಳು ಹಾಗೂ ವಿನೀತಳಿಗೆ 2 ಮೊಟ್ಟೆಗಳು ಮಕ್ಕಳಾಗಿ ಹುಟ್ಟುತ್ತಾರೆ. ಸಮಯ ಕಳೆದಂತೆ ಕದ್ರುವಿನ ಒಂದೊಂದು ಮೊಟ್ಟೆ ಹೊಡಿತಾ ಬರುತ್ತೆ. ತನ್ನ ಒಂದೊಂದು ಮಗುವನ್ನ ನೋಡ್ತಾ ಕದ್ರು ವಿನೀತಳಿಗೆ ಹೇಳ್ತಿರ್ತಾಳೆ, ನನ್ನ ಮಕ್ಕಳು ಆಚೆ ಬರ್ತಿದ್ದಾರೆ, ಆದ್ರೆ ನಿನ್ನ ಮಕ್ಕಳು ಇನ್ನೂ ಬೆಳವಣಿಗೆಯೇ ಆಗಿಲ್ಲ ಅಂತ. ಹೀಗೆ ಕದ್ರುವಿನ ಕೋಪಕ್ಕೆ ತುತ್ತಾದ ವಿನೀತಾ ಆ ಮೊಟ್ಟೆಯನ್ನ ಹೊಡಿತಾರೆ. ಅದರಿಂದ ಸಂಪೂರ್ಣವಾಗಿ ವಿಕಸನಗೊಳ್ಳದ ಮಗು ಜನನವಾಗತ್ತೆ. ಅದಕ್ಕೆ ಅರುಣ ಎಂದು ನಾಮಕರಣ ಮಾಡಲಾಗತ್ತೆ. ತನ್ನ ಕಾಲುಗಳಿಲ್ಲದ ಅರುಣ ತನ್ನ ಸ್ಥಿತಿಗೆ ತಾಯಿಯೇ ಕಾರಣ ಎಂದು ತಿಳಿದು ಬಂದಾಗ ತಾಯಿಗೆ ಶಾಪವನ್ನ ಕೊಟ್ಟು ಸೂರ್ಯಲೋಕಕ್ಕೆ ತೆರಳುತ್ತಾನೆ. ಸೂರ್ಯದೇವ ಅರುಣನಿಗೆ ತನ್ನ ಸಾರಥಿಯಾಗಿ ನೇಮಿಸಿಕೊಳ್ತಾರೆ. ಇನ್ನು ಎರಡನೇ ಮೊಟ್ಟೆ ಅದುವೇ ಗರುಡ. ಸಂಪೂರ್ಣವಾಗಿ ವಿಕಸನಗೊಂಡು ತಾನು ವಿಷ್ಣುವಿನ ಲೋಕಕ್ಕೆ ಹೋಗಿ ವಿಷ್ಣುವಿನ ವಾಹನವಾಗಿ ಜವಾಬ್ದಾರಿ ಹೊರ್ತಾನೆ. ಹೀಗೆ ವಿನೀತಾ ಹಾಗೂ ಕಶ್ಯಪರಿಗೆ ಜನಿಸಿದ ಗರುಡ ಮತ್ತು ಅರುಣ ಸೂರ್ಯಲೋಕ ಮತ್ತು ವಿಷ್ಣು ಲೋಕವನ್ನ ಸೇರ್ತಾರೆ. ಮುಂದೆ ಕದ್ರು ಹಾಗೂ ಕಶ್ಯಪರ ಮಕ್ಕಳಾದ 1000 ಸರ್ಪಗಳು ತಮ್ಮದೇ ಆದ ಸರ್ಪಲೋಕವನ್ನ ಸೃಷ್ಟಿಸಿಕೊಳ್ತಾರೆ. ಆ ಸರ್ಪಲೋಕದ ದೊರೆಯಾಗಿ ಮೊದಲನೇ ಮಗ ಅನಂತ ಅಥವಾ ಆದಿಶೇಷ ರಾಜನಾಗಿ ಪಟ್ಟಾಭಿಷೇಕ ಮಾಡಿಸಿಕೊಳ್ತಾನೆ.
ಕಶ್ಯಪರು ತನ್ನ ಮೊದಲ ಮಗನಾದ ಶೇಷನಾಗನಿಗೆ ಆದಿಶೇಷ ಅಂತ ನಾಮಕರಣ ಮಾಡಿ ಅವನಿಗೆ ಹಿರಿಯ ಮಗನ ಎಲ್ಲ ಗೌರವನ ಕೊಟ್ಟು ಬೆಳೆಸ್ತಾರೆ. ಮುಂದೆ ಬಹು ಸಜ್ಜನನಾಗಿ ಗುಣವಂತನಾಗಿ ಬೆಳೀತಾ ಹೋಗ್ತಾನೆ ಆದಿಶೇಷ. ತನ್ನ ತಾಯಿ ಕದ್ರುವಿನ ಯಾವ ಗುಣಗಳು ಆದಿಶೇಷನಿಗೆ ಇಷ್ಟವಾಗ್ತಿರ್ಲಿಲ್ಲ. ಸವತಿ ಮಾತ್ಸರ್ಯದಿಂದ ಕದ್ರುವು ವಿನೀತಳಿಗೆ ಮೋಸ ಮಾಡಿ ದಾಸಿಕೆ ಒಳಗೆ ಮಾಡ್ತಾಳೆ. ಈ ವಿಷಯ ತಿಳಿದ ಆದಿಶೇಷ ಸರ್ಪಲೋಕವನ್ನೇ ತ್ಯಜಿಸಿ ತಪಸ್ಸಿಗೆ ಹೊರಡಲು ಸಿದ್ಧವಾಗ್ತಾನೆ. ತಪಸ್ಸಿಗೆ ಹೊರಡುವ ಮುನ್ನ ತನ್ನ ತಮ್ಮನಾದ ವಾಸುಕಿಯನ್ನ ಸರ್ಪಲೋಕದ ದೊರೆಯಾಗಿ ನೇಮಿಸಿ ತಾನು ತಪಸ್ಸಿಗೆ ತೆರಳುತ್ತಾನೆ. ಹೀಗೆ ತಪಸ್ಸಿನಲ್ಲಿ ಮುಳುಗಿ ಹೋದ ಅನಂತನಿಗೆ ಬ್ರಹ್ಮದೇವರ ವರವಾಗುತ್ತೆ. ಬ್ರಹ್ಮದೇವರು ಪ್ರತ್ಯಕ್ಷನಾಗಿ ಅವನಿಗೆ ಒಂದು ವಿಶೇಷವಾದ ಗೌರವವನ್ನು ಸಲ್ಲಿಸಿ ಇನ್ನು ಮುಂದೆ ಅವನು ಭೂಮಿಯನ್ನ ಹೊರುವ ಹೊಣೆಯನ್ನ ಕೊಡ್ತಾರೆ. ಮುಂದೆ ಬ್ರಹ್ಮದೇವರ ಆಣತಿಯಂತೆ ಆದಿಶೇಷ ಭೂಮಿಯನ್ನ ಹೊರಲು ಒಪ್ತಾನೆ. ಕದ್ರುವಿನ ಎರಡನೇ ಮಗ ವಾಸುಕಿ. ವಾಸುಕಿ ಅಣ್ಣನಂತೆಯೇ ಒಬ್ಬ ಗುಣವಂತ ಹಾಗೂ ನಿಷ್ಠಾವಂತನಾಗಿ ಸರ್ಪಲೋಕದ ರಾಜನಾಗಿ ಆಳ್ತಾನೆ. ಶಿವನ ಪೂಜೆ ನಾಗಲೋಕದ ನಾಗಗಳಿಂದ ಶುರು ಆಯಿತು ಅನ್ನೋದು ಪುರಾಣಗಳ ನಂಬಿಕೆ. ಇದರ ಆಧಾರದ ಮೇಲೆ ಹೇಳೋದಾದ್ರೆ ಶಿವನ ಲೋಕದಲ್ಲಿ ಈ ವಾಸುಕಿಯೇ ಶಿವನ ಪೂಜೆ ಮೊದಲಿಗೆ ಮಾಡ್ತಾನೆ ಅಂತ ನಂಬಲಾಗತ್ತೆ. ಇದರಿಂದ ಪ್ರೀತಿ ಪಾತ್ರನಾದ ವಾಸುಕಿ ಶಿವನ ಕೊರಳನ್ನ ಅಲಂಕರಿಸ್ತಾನೆ. ಮುಂದೆ ಶಿವ ಮತ್ತು ಪಾರ್ವತಿಯರ ವಿವಾಹ ಸಂದರ್ಭದಲ್ಲಿ ಅಲಂಕಾರಿಕ ವಸ್ತುವಾಗಿ ವಾಸುಕಿಯನ್ನ ಶಿವ ಧರಿಸ್ತಾನೆ ಅಂತ ಹೇಳ್ತಾರೆ. ಅದಕ್ಕೆ ಪೂರಕವಾಗಿ ಮತ್ತೊಂದು ಕತೆ, ಅದುವೇ ಸಮುದ್ರ ಮಂಥನ. ಸಮುದ್ರ ಮಂಥನದ ಸಮಯದಲ್ಲಿ ದೇವತೆಗಳು ಕಶ್ಯಪರ ಬಳಿ ಹೋಗಿ ತಮ್ಮ ಇಬ್ಬರು ಮಕ್ಕಳ ಸಹಾಯ ಬೇಕು ಅಂತ ಕೇಳ್ತಾರೆ. ಇದಕ್ಕೆ ಒಪ್ಪಿದ ಗರುಡದೇವ ಮಂದಾರ ಪರ್ವತವನ್ನ ಹೊತ್ತು ತರ್ತಾರೆ. ಆದರೆ ಅದನ್ನ ಮಥಿಸಲು ಅಗ್ಗವಾಗಿ ವಾಸುಕಿಯನ್ನ ಹುಡುಕ್ತಾ ಹೋಗ್ತಾರೆ. ವಿಷ್ಣುವಿನ ಲೋಕದಲ್ಲಿದ್ದ ವಾಸುಕಿಯನ್ನ ಹುಡುಕ್ತಾ ಬರುವ ದೇವತೆಗಳಿಗೆ ವಿಷ್ಣು ದೇವರು, ವಾಸುಕಿ ಈಗ ನಮ್ಮ ಲೋಕದಲ್ಲಿಲ್ಲ, ಅವನು ವಿಶ್ರಾಂತಿಗೆ ತೆರಳಿದ್ದಾನೆ, ಹುಡುಕಿ ಅಂತ ಹೇಳ್ತಾರೆ. ದೇವತೆಗಳು ವಿಷ್ಣು ಹೇಳಿದ ಸ್ಥಳದಲ್ಲಿ ಹೋಗಿ ಹುಡುಕ್ತಾರೆ. ಅಲ್ಲೊಂದು ದೊಡ್ಡ ಪರ್ವತ ಕಾಣುತ್ತೆ. ಆದರೆ ಅದು ಅಸಲಿಗೆ ಪರ್ವತವಲ್ಲ, ವಾಸುಕಿ ಸುತ್ತಿಕೊಂಡು ಮಲಗಿರೋದು. ಹೀಗೆ ಸುತ್ತಿಕೊಂಡು ಮಲಗಿದ್ದ ವಾಸುಕಿಯನ್ನ ಗುರುತಿಸಿದ ದೇವತೆಗಳು ತಮ್ಮ ಸಮುದ್ರ ಮಂಥನಕ್ಕೆ ವಾಸುಕಿಯ ಸಹಾಯ ಬೇಡ್ತಾರೆ. ಮುಂದೆ ವಾಸುಕಿ ಕಡಗೋಲಾಗಿ ಸಹಾಯಕ್ಕೆ ನಿಲ್ತಾನೆ. ಈ ಸಮಯದಲ್ಲಿ ವಿಷ ಬರುತ್ತೆ. ಶಿವ ಅದನ್ನ ಸೇವನೆ ಮಾಡ್ತಾನೆ. ಶಿವನ ಪಕ್ಕದಲ್ಲೇ ಇದ್ದ ವಾಸುಕಿ ಕೂಡ ಈ ವಿಷವನ್ನ ಸೇವನೆ ಮಾಡ್ತಾನೆ. ಸಮುದ್ರ ಮಂಥನದ ಪರಿಣಾಮವಾಗಿ ವಾಸುಕಿಯ ಮೈಪೂರ್ತಿ ಗಾಯವಾಗಿರುತ್ತೆ. ಅವನ ನಿಷ್ಕಾಮ ಕರ್ಮವನ್ನ ನೋಡಿದ ಶಿವ ಅವನಿಗೆ ಪ್ರೀತಿಯಿಂದ ತನ್ನ ಕೊರಳನ್ನ ಅಲಂಕರಿಸಿಕೊಳ್ತಾನೆ ಅಂತ ಜನರು ಹೇಳ್ತಾರೆ.
ವಾಸುಕಿ ಶಿವನಿಗೆ ಅಷ್ಟೇ ಅಲ್ಲ, ಮುಂದೆ ಶ್ರೀಕೃಷ್ಣನ ಜನನವಾದ ಕಾರಣದಲ್ಲಿ ಜೈಲಿನಿಂದ ವಾಸುಕಿ ತನ್ನ ಮಗನನ್ನ ಶಿರದಲ್ಲಿ ಹೊತ್ತು ಬರುವಾಗ ಕೃಷ್ಣನಿಗೆ ಛತ್ರಿಯಾಗಿ ಸಹಕರಿಸೋದೇ ಈ ವಾಸುಕಿ. ಈ ವಾಸುಕಿಯ ಶಿರದಲ್ಲಿಯೇ ನಾಗಮಣಿ ಇರುವುದು. ತನ್ನೆಲ್ಲ ಜೀವಿತದ ಕೆಲಸವನ್ನ ಮುಗಿಸುವ ವಾಸುಕಿ ಶ್ರೀಹರಿಯ ಹಾಸಿಗೆಯಾಗ್ತಾನೆ. ಹರಿಯ ಲೋಕವ ಸೇರುವ ಮುನ್ನ ತನ್ನ ಆಡಳಿತವನ್ನ ತನ್ನ ತಮ್ಮ ತಕ್ಷನಿಗೆ ಕೊಟ್ಟು ಸರ್ಪಲೋಕವನ್ನ ತ್ಯಜಿಸಿ ಬರ್ತಾನೆ ವಾಸುಕಿ. ಈಗ ನಾಗಲೋಕದ ಸಂಪೂರ್ಣ ಹೊಣೆ ತಕ್ಷಣದು. ತಕ್ಷ ಕದ್ರುವಿನ ಅಪರಾವತಾರ. ಕದ್ರುವಿನ ಹಾಗೆ ತಕ್ಷನು ಕೂಡ ವಿನೀತಳಿಗೆ ಕಾಟ ಕೊಡ್ತಿರ್ತಾನೆ. ತನ್ನ ತಾಯಿಯ ಜೊತೆ ಸೇರಿ ಕೆಟ್ಟ ಕೆಲಸಗಳನ್ನ ಮಾಡೋಕೆ ಶುರು ಮಾಡ್ತಾನೆ. ದಾಸ್ಯದಲ್ಲಿದ್ದ ವಿನೀತಳಿಗೆ ಇನ್ನಷ್ಟು ಕಾಟ ಶುರುವಾಗುತ್ತೆ. ಇದರ ವಿಷಯ ತಿಳಿದ ಗರುಡದೇವ ತನ್ನ ತಾಯಿಯನ್ನ ಹೇಗಾದ್ರೂ ಮಾಡಿ ದಾಸ್ಯ ಮುಕ್ತ ಮಾಡಬೇಕು ಅಂತ ಈ ಕದ್ರುವಿನ ಹತ್ರ ಹೋಗ್ತಾರೆ. ಕದ್ರು ಮತ್ತು ತಕ್ಷನು ವಿನೀತಳನ್ನ ದಾಸ್ಯ ಮುಕ್ತಳಾಗಿ ಮಾಡಬೇಕು ಅಂದ್ರೆ ದೇವಲೋಕದಲ್ಲಿರುವ ಅಮೃತದ ಕಳಸವನ್ನ ತಂದುಕೊಡಲು ಹೇಳ್ತಾರೆ. ಗರುಡ ತನ್ನ ತಾಯಿಯನ್ನ ದಾಸ್ಯಮುಕ್ತ ಮಾಡಲು ಒಪ್ಪಿಕೊಳ್ತಾನೆ. ಮುಂದೆ ಸುರರ ಬಳಿ ಅಮೃತವನ್ನ ಕೇಳಿದ ಗರುಡನಿಗೆ ಸುರರು ಅಮೃತವನ್ನ ಕೊಡೋದಿಲ್ಲ. ಈ ಕಾರಣಕ್ಕೆ ಗರುಡ ದೇವರು ಮತ್ತು ದೇವರುಗಳ ಮಧ್ಯೆ ಯುದ್ಧವಾಗತ್ತೆ. ಅಲ್ಲಿ ಗರುಡ ಗೆಲ್ತಾನೆ. ಅಮೃತ ಗರುಡನ ಕೈಗೆ ಸೇರುತ್ತೆ. ಗರುಡ ಅದನ್ನ ಸರ್ಪಲೋಕಕ್ಕೆ ತಲುಪಿಸುವ ಭರದಲ್ಲಿದ್ದಾಗ ಇದನ್ನ ಗಮನಿಸ್ತಾನೆ ಇಂದ್ರದೇವ. ಸರ್ಪಗಳಿಗೆ ಅಮೃತವೇನಾದರೂ ಸಿಕ್ಕಿದ್ರೆ ಸರ್ಪಗಳು ಅಮರರಾಗ್ತಾರೆ ಹಾಗೂ ಲೋಕಕ್ಕೆ ಕಂಟಕ ಅಂತ ತಿಳಿಯುವ ಇಂದ್ರದೇವ ಗರುಡನಿಗೆ ಬುದ್ಧಿವಾದ ಹೇಳ್ತಾನೆ. ಆದರೆ ಗರುಡದೇವ ತನ್ನ ತಾಯಿಯ ದಾಸ್ಯವೇ ತನಗೆ ಸಂಕೋಲೆ, ಆದ್ರಿಂದ ತಾಯಿಯನ್ನ ಬಿಡುಗಡೆ ಮಾಡುವುದೇ ನನ್ನ ಮುಖ್ಯ ಉದ್ದೇಶ, ಆದ್ರಿಂದ ನಾನು ಈ ಅಮೃತವನ್ನ ಕದ್ರುವಿಗೆ ಕೊಡ್ತೀನಿ ಅಂತ ಹೊರಡ್ತಾನೆ. ಈ ಸಮಯದಲ್ಲಿ ಇಂದ್ರದೇವ ಮತ್ತು ಗರುಡನಿಗೆ ಮತ್ತೆ ಯುದ್ಧವಾಗತ್ತೆ. ಈ ಯುದ್ಧದಲ್ಲಿ ಗರುಡದೇವನಿಗೆ ಗೆಲುವಾಗತ್ತೆ. ತಾಯಿಗಾಗಿ ಗರುಡ ಮಾಡಿದ ಈ ಸಾಹಸಕ್ಕೆ ಮೆಚ್ಚಿದ ಇಂದ್ರದೇವ ಗರುಡನಿಗೆ ವರ ಕೇಳುವುದಾಗಿ ಹೇಳ್ತಾನೆ. ಗರುಡ ದೇವರು ತನ್ನ ತಾಯಿಗೆ ಇಷ್ಟು ಕಷ್ಟ ಕೊಟ್ಟ ಕದ್ರುವಿನ ಮಕ್ಕಳಾದ ಸರ್ಪಗಳೇ ತನ್ನ ಆಹಾರವಾಗಿ ತನ್ನ ಜೀವಿತದ ಕಾಲದವರೆಗೂ ಇರ್ಲಿ ಅಂತ ಬೇಡ್ತಾನೆ. ಅಸ್ತು ಅಂತಾರೆ ಇಂದ್ರದೇವರು. ಇತ್ತ ಗರುಡ ದೇವರು ತನ್ನ ಕೈಯಲ್ಲಿದ್ದ ಅಮೃತದ ಕಳಸವನ್ನ ಸರ್ಪಲೋಕಕ್ಕೆ ಕೊಂಡೊಯ್ದು ತನ್ನ ತಾಯಿಯಾದ ವಿನೀತಳನ್ನ ದಾಸ್ಯಮುಕ್ತಳಾಗಿ ಮಾಡಿಸಿಕೊಂಡು ತೆರಳುತ್ತಾರೆ. ಗರುಡನನ್ನೇ ಹಿಂಬಾಲಿಸಿ ಬಂದ ಇಂದ್ರದೇವರು ಹೇಗಾದರೂ ಮೋಸ ಮಾಡಿ ಅಮೃತದ ಕಳಶವನ್ನ ಅಪಹರಿಸಬೇಕು ಅಂತ ನಿರ್ಧಾರ ಮಾಡಿರ್ತಾರೆ. ಇದೇ ಸಮಯಕ್ಕೆ ಶುದ್ಧಿಯಾಗಲು ಕದ್ರು ಮತ್ತು ಅವಳ ಮಕ್ಕಳು ಸಾಗರಕ್ಕೆ ತೆರಳಿರ್ತಾರೆ. ಅವರು ಸ್ನಾನ ಮಾಡಿ ಹಿಂದಿರುಗುವ ಹೊತ್ತಿಗಾಗಲೇ ಅಮೃತದ ಕಳಶವನ್ನ ಇಂದ್ರದೇವರು ಹೊತ್ತು ತೆರಳಿರ್ತಾರೆ. ಗರುಡ ದೇವರು ಆ ಅಮೃತದ ಕಳಸವನ್ನ ಒಂದು ದರ್ಬೆಯ ಮೇಲೆ ಇಟ್ಟು ಹೋಗಿರ್ತಾರೆ. ಇಂದ್ರದೇವರು ಅಪಹರಿಸುವ ಸಮಯದಲ್ಲಿ ಅಲ್ಲಿಂದ ಒಂದು ಹನಿ ಅಮೃತ ಆ ದರ್ಬೆಯ ಮೇಲೆ ಬಿದ್ದಿರುತ್ತೆ.
ನಾಗಗಳು ಅದನ್ನ ನೋಡಿ ಒಂದು ಹನಿ ಅಮೃತವೇ ಸಾಕು ಅಂತ ಆ ಅಮೃತದ ಹನಿಯನ್ನ ಕುಡಿಯಲು ನಾಲ್ಗೆಯನ್ನ ಹೊರ ಹಾಕ್ತಾರೆ. ಆ ಗರಿ ತೀಕ್ಷ್ಣವಿದ್ದ ಕಾರಣ ನಾಲಿಗೆ ಕುಯ್ದು ಎರಡು ಭಾಗವಾಗಿ ಹೋಗುತ್ತೆ. ಅಂದಿನಿಂದ ಇಂದಿನವರೆಗೂ ಸರ್ಪಗಳಿಗೆ ಎರಡು ನಾಲಿಗೆಯಾಗಿ ಹೋಗುತ್ತೆ. ಮುಂದೆ ಈ ದರ್ಬೆಯು ಪೂಜನೀಯವಾಗಿ ಶ್ರೇಷ್ಠ ಸ್ಥಾನವನ್ನ ಸೇರುತ್ತೆ. ಸ್ನೇಹಿತರೆ, ವಿನೀತಳಿಗಿದ್ದ ಸದ್ಬುದ್ಧಿಯಿಂದ ಅರುಣ ಮತ್ತು ಗರುಡದೇವರು ಶ್ರೀಹರಿಯ ಲೋಕ ಸೇರಿದ್ರೆ, ಕದ್ರುವಿದ್ದ ಕೆಟ್ಟ ಬುದ್ಧಿಗೆ ಮಕ್ಕಳು ಅವನತಿಗೆ ತೆರಳುತ್ತಾರೆ. ಇದಕ್ಕೆ ಹೇಳೋದು ನಮ್ಮ ಹಿರಿಯರು ನೂಲಿನಂತೆ ಸೀರೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿಕೊಡಿ. ಧನ್ಯವಾದಗಳು.